ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ Yellapur digital news YouTube ಚಾನಲನ್ನು Subscribe ಮಾಡಿ.
ನಾವು ಮೊನ್ನೆನೂ ಕೂಡ ಭಾಳಷ್ಟು ಮಳೆ ದಿವಸ ನಾವು ಈ ಭಾಗದಲ್ಲಿ ನಾವು ತಹಸೀಲ್ದಾರರು, ಕಮಿಷನರು, ನಮ್ಮ ಕೌನ್ಸಿಲರ್ ಪ್ರದೀಪ್, ಈಗ ಅನೇಕ ಮುಖಂಡರೆಲ್ಲ ಸೇರಿ ಎಲ್ಲ ಭಾಗದಲ್ಲೂ ಕೂಡ ನಾವು ವಿಸಿಟನ್ನು ಮಾಡಿದ್ದೀವಿ. ಅವ್ರ ಬದುಕಿಗಾಗಿ ಮನೆ ಕಟ್ಕೊಂಡಿರುವಂಥದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆ ಗುಡ್ಡದ ಅಂಚಿನಲ್ಲಿ ಎಲ್ಲ ಕಟ್ಕೊಂಡಿದ್ದಾರೆ. ಈಗ ಧಾರಾಕಾರ ಮಳೆ ಬಿದ್ದಿರುವಂಥದ್ದು, ಅವರು ಕೂಡ ಮನೆ ಕಟ್ಟುವಾಗ ಸ್ವಲ್ಪ ಸ್ವಲ್ಪ ಗೋಡೆಯನ್ನು ಇದನ್ನು ಗುಡ್ಡವನ್ನು ಕಟ್ ಮಾಡೋದೇನಿದೆಯೋ ಅದು ಹಂತ ಹಂತವಾಗಿ ಈಗ ಕುಸಿತಾ ಸ್ಲೈಡಿಂಗ್ ಆಗ್ತಾ ಹೋಗ್ತಾ ಇತ್ತು.
ಹಲೋ. ಹಾಂ, ಹೊರಟ ತಕ್ಷಣ ಹೇಳ್ತೀನಿ ಸರ್, ಕುಸ್ತಿದೆ. ಬಂದರೆ.
ಅದು ಇರುವಂಥದ್ದು.
ಹಾಂ, ಹೇಳಿ.
ಹೀಗೆಲ್ಲ ಅನೇಕ ಸಮಸ್ಯೆಗಳು ಇರ್ತಕ್ಕಂಥ ಭೂಮಿಯಲ್ಲಿ ಮನೆ ಕಟ್ಕೊಂಡಿದ್ದಾರೆ.
ಮಾಡಿ.
ಈಗ ಇವ್ರದ್ದು ಮನೆ ಇವತ್ತು ನಾವು ಲಾಸ್ಟ್ ಇಯರು ಬಂದಿದ್ವಿ, ಇವತ್ತು ಬಂದ್ವಿ, ಮನೇನು ಕೂಡ ಬಂದು ನೋಡ್ಕೊಂಡು ಹೋದ್ವಿ ನಾವು.
ಹೇಳ್ತೀನಿ ಸರ್, ಫೋನ್ ಮಾಡಿ ಹೇಳ್ತೀನಿ.
ಈ ಮಳೆ ಇವತ್ತೇನು ಜರ್ದ ಇದು ನಮ್ಮ ವೈಯಕ್ತಿಕವಾಗಿ ಸದ್ಯಕ್ಕೆ ಬಳಸ್ತೀವಿ.
ಓಕೆ.
ಒಟ್ಟಿನಲ್ಲಿ ನಿಮ್ಗೆ ಏನಾದ್ರು ಬೇರೆ ಜಾಗ ಇದ್ದರೆ ಅಲ್ಲಿ ಶಿಫ್ಟ್ ಆಗೋದು ಒಳ್ಳೆಯದು. ಅದು ಈ ಥರ ಅಂಚಲ್ಲಿ ಇದ್ದಂತ ಇವರೊಂದೇ ಅಂತಲ್ಲ, ಎಲ್ಲರೂ ಆ ಥರ ಶಿಫ್ಟ್ ಆದರೆ ಒಳ್ಳೆಯದು. ನಾವು ಹೆಸರು ಇದ್ದಾರೆ ಈಗ ಅಂತ ನೋಡ್ತೀವಿ ನಾವು.
ರಾತ್ರಿ ಜೋರು ಮಳೆಯಲ್ಲಿ ಈ ಮನೆ ಕುಸಿದೋಗಿದೆ. ಮನೆ ಸಂಪೂರ್ಣ ಕುಸಿದಿದೆ. ಇದು ರಿಪೇರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಮನೆ ಮಾತ್ರ ಅಲ್ಲ, ಈ ಜಾಗನೂ ಕೂಡ ಕುಸಿದೋಗಿದೆ. ಇದು ಕೇವಲ ಒಂದು ಮನೆ ಸಮಸ್ಯೆ ಅಲ್ಲ, ಬಹುತೇಕ ಈ ಬೀದಿ ಏನಿದೆ, ಈ ಬೀದಿಯೇ ಕುಸಿಯುವಂಥ ಅಪಾಯದಲ್ಲಿದೆ. ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಕೊಟ್ಟರು ಕೂಡ, ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಇದು ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಕೊಟ್ಟರು ಕೂಡ ಸರ್ಕಾರದ ದಿವ್ಯ ನಿರ್ಲಕ್ಷ್ಯ ಅಂತ ಹೇಳಿ ಬಯಸ್ತೇನೆ. ಇವರು ಕೇವಲ ಇವತ್ತು ನಿನ್ನೆ ಹೇಳ್ತಾ ಇಲ್ಲ, ಬಹಳಷ್ಟು ದಿವಸಗಳಿಂದ ವರ್ಷಗಳಿಂದ ಹೇಳ್ತಾ ಇದ್ದಾರೆ. ಆದರೂ ಕೂಡ ಸರ್ಕಾರದ ಇದ್ರ ಬಗ್ಗೆ ಯಾವುದೇ ರೀತಿಯ ಗಮನ ವಹಿಸಿಲ್ಲ. ಇಲ್ಲಿ ನೋಡಿ, ಈ ಮನೆ ಕುಸಿದಿದೆ, ನೆಕ್ಸ್ಟ್ ಆ ಮನೆ ಕುಸಿಯುತ್ತೆ, ಹಾಗೆ ಎಲ್ಲವೂ ಕೂಡ ಕುಸಿತಾ ಹೋಗುತ್ತೆ. ಕೆಳಗಡೆ ದೊಡ್ಡ ಪ್ರಪಾತ ಆಗಿದೆ, ತೆಂಗಿನ ಮರ ಕೂಡ ಬಿದ್ದಿದೆ, ಸುಮಾರು ಭಾಗಶಃ ಅರ್ಧಕ್ಕರ್ಧ ಮನೆ ಬಿದ್ದೋಗಿದೆ. ಇಂಥ ಪರಿಸ್ಥಿತಿ ಇವರು ಎಲ್ಲೋ ವಾಸ ಇರಬೇಕು. ಇದು ಸರ್ಕಾರ ಮಾಡಿರುವಂಥ ಕ್ರೈಮ್. ಇದು ತಪ್ಪಲ್ಲ.
ಕೇವಲ ಅಜಾಗ್ರತೆ ಅಲ್ಲ, ಇದು ಕ್ರೈಮ್. ಸರ್ಕಾರ ಒಂದು ದೊಡ್ಡ ಕ್ರೈಮ್ ಮಾಡಿದೆ. ಇವರು ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ ಇವರು ಏನೂ ಕೂಡ ಮಾಡದೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಬಡವರನ್ನ, ಜನರನ್ನ ನಿರ್ಲಕ್ಷ್ಯ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ. ಈ ಕೂಡಲೇ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ, ಇವರಿಗೆ ಈಗ ಈ ಮಳೆಗಾಲದಲ್ಲಿ ವಾಸಕ್ಕೆ ಬೇರೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಆ ಬಾಡಿಗೆಯನ್ನ ಸರ್ಕಾರ ಭರಿಸಬೇಕು.
ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ. ಭಾರೀ ರಿಯಾಯಿತಿ ದರದಲ್ಲಿ ಬಟ್ಟೆಗಳ ಮಾರಾಟ. ಶೇಕಡ 30ರಿಂದ ಶೇಕಡ 50ವರೆಗಿನ ರಿಯಾಯಿತಿ ದರದಲ್ಲಿ ಬಟ್ಟೆಗಳ ಮಾರಾಟ ನಡೆಯುತ್ತಿದೆ. ಒಮ್ಮೆ ಭೇಟಿ ನೀಡಿ ಪಟೇಲ್ ಫ್ಯಾಷನ್ ಸೆಂಟರ್ ಮತ್ತು ಪಟೇಲ್ ಸ್ಯಾರೀಸ್, ಬಸ್ ಸ್ಟ್ಯಾಂಡ್ ರಸ್ತೆ, ಯಲ್ಲಾಪುರ.